ಅಲಕಲೆ, ಇಷ್ಟು ಕಂಟೆ ಎಲ್ಲೋಗಿದ್ದೆ ನೀನು?
ಅಯ್ಯೋ, ಕೆರೆಗೆ ಹೋಗಿದೆ. ಸೀರೆಗಳನ್ನು ಯಶೋದಿ ತಂದಿದ್ಲ, ಅದನ್ನೊಂದ್ಗಳು ಹುಟ್ಟಿದೆ. ಆಮೇಲೆ ಸೋಬಿತ ತಂದಿದ್ದವ, ರಶ್ಮಿ, ಲತಾ ಅವ್ರು ಹುಟ್ಟಿದ್ರು. ಹಬ್ಬ ಸೀರೆಗಳೆಲ್ಲ ಬಿದ್ದಿದ್ದಕ್ಕನ ಒಗ್ದೆ ಇಕ್ಕಿಲ್ಲ. ಇನ್ನು ಹಾಸಿಗೆ ಸಿಂಗ್ ಸಿಂಗ್ ಹಾಕಿದ್ರೆ ಅವೆಲ್ಲ ಅಳ್ದದಂಗೆ ಆಯ್ತದೆ, ಚೆನ್ನಾಗಿಲ್ಲ. ಅದಕ್ಕೆ ಹೋಗ್ಬಿಟ್ಟು ಬರೋದ ಬಟ್ಟೆ ಹಾಕೊಂಡಂತ ಹೋಗಿದೆ.
ಹೇಳ್ಬಿಟ್ಟಾರೆ ಹೋಗೋದಲ್ವಾ?
ಅಯ್ಯೋ, ಏನಾದ್ರು ಬೇರೆ ಏನು ಹೇಳ್ಬೇಕಾಗಿತ್ತು? ಎಲ್ಲಾನು ಕಟ್ ಮಾಡಿ ಮಡಗಿದ್ನಲ್ಲ, ಬೋಂಡ ಹಾಕೊಟ್ರ?
ಹ್ಞೂ, ಆಗ್ತೆ.
ಅಯ್ಯೋ ಅಲಕನ್ ಮರೆಯ, ನಾವು ಏನು ಮನುಷ್ಯರು ಅನ್ಕಂಡವು, ರಾಕ್ಷಸರು ಅನ್ಕಂಡವು?
ಏನ್ಲೇ, ಅದೇನು ಹೇಳಿ ಸರಿಯಾಗಿ ಹೇಳು.
ಅಲ್ಲ, ಯಶೋದಿಗೆ ಯಾಕೋ ತೊಂದರೆ ಆಗಿರ್ಬೇಕನ್ರಿ. ತಿನ್ನಕ್ಕೆ ಉಣ್ಣಕ್ಕೆಲ್ಲ ತೊಂದ್ರೆ ಗಿಂದ್ರೆ ಆಗಿರೋದ ಕಣೆ, ಏನ ಕಣೆ. ನಾಳಿಕೆ ಹೋಗ್ಬಿಟ್ಟಾರು ಬರೋದ. ಅಕ್ಕಿ ಭತ್ತ ಮಿಲ್ಗೆ ಹಾಕ್ಸು, ಒಂದು 50 ಸೇರು ಅಕ್ಕಿ, ಆಮೇಲಿಂದ ಸಾಮಾನು ಏನೋ ತಗೊಂಡೋಗಿ ಕೊಟ್ಬಿಟ್ಟು ಬರೋಕ್ಕಾಯ್ತದೆ. ಒಂದು 5 ಪ್ಯಾಕೆಟ್ ಎಣ್ಣೆ ತಗೊಂಡು, ಮಾಮೂಲಿ ರವೆ, ಮೈದಾ ಗೀದ, ಮನೆಗೆ ಏನೇನು ಸಕ್ಕರೆ ಗಿಕ್ಕರೆ ಏನು ಬೇಕು ಎಲ್ಲನೂ ಗೋವಿಂದ ಅಂಗಡಿಲೇ ತಗೊಳ್ಳೋದ. ಒಂದು 3,000 ಆದ್ರೆ ಆಯ್ತದೆ. ತಗೊಂಡು ಕೊಟ್ಬಿಟ್ಟು ಬರೋದ ನಡೀರಿ.
ಯಾರಂಗೆ ಅಂದವ್ರು ನಿನಗೆ?
ಅಯ್ಯೋ, ಮತ್ತೆ ಅತ್ತೆ ತಿಮ್ಮನ ಕೈಲಿ ದುಡ್ಡು ಹಾಕ್ಸಕ್ಕೆ ಹೋಗಿತ್ತಂತೆ ಅಕೌಂಟ್ಗೆ.
ಓಹೋ, ಯಾರ ಕೊಂಟ್ಕವ?
ಯಶೋದನ ಅಕೌಂಟ್ಗೆ.
ನಮ್ಮವನು ಸುಮಾರಾಗಿ ನಾಟಕ ಕಲ್ತಾಳೆ ಕಂದ್ಬಿಡು. ಅಲ್ಲಕಲೆ, ಏನು ಗೊತ್ತಾಕಿಲ್ವಲ್ಲ ಅವಳಿಗೆ? ಹಂಗಾರೆ ನಾವೇನು ಮುಂತ್ರಲ್ವಾ? ನಮ್ಮ ಮನೇಲೇ ಮೂರ್ನಾಲ್ಕು ಫೋನ್ ಮಡಿಕೊಂಡು ಕೊಟ್ಟು ಹಾಕ್ಸ್ಕೊಳ್ಳೋ, ಮಗಳಿಗೆ ಕೊಡಬೇಡ ಅಂತ ಹೇಳಿದ್ವಾ?
ಅಯ್ಯೋ, ನೀನು ಕೇಳಕ್ಕೆ ಹೋಗ್ಬೇಡ ಕಣ್ಮರಿಯ. ಏನು ಅದೇ ಹಾಕ್ಬೇಕು, ಪಾಪ ಬೇಜಾರು ಮಾಡ್ಕೊತದೆ. ನಾವೇನು ಕೊಟ್ಟು ಮಡಗಿದವ? ಅತ್ತೆಗೆ ಕೊಟ್ಟರು ಕೊಟ್ಕೊಳ್ಳಿ. ಈಗ ಸೋಬಿತ ಕಷ್ಟದಲ್ಲ ಅವಳೆ ಅಂದ್ರೆ ನನಗೆ ಕಳ್ಚೂರ್ ಕನಕಿಲ್ಲ ಹಂಗೆಯ. ಆದ್ರೂ ಹೇಳ್ಬೇಕಲ್ವ ನಮ್ಮನ್ನ, ಹಿಂಗೆ ಆಗದೆ ಕಣವ, ಈ ಥರ ಈ ಥರ ಅಂತ. ಇಲ್ಲ ಅವಳು ಕೂತ್ಕೊಂಡು ಏನು ಹೇಳಕ್ಕಿಲ್ಲ, ಇಲ್ಲ ಅತ್ತೆ ಕೂತ್ಕೊಂಡು ಏನು ಹೇಳಕ್ಕಿಲ್ಲ. ಹೆಂಗೆ ಗೊತ್ತದ ನಮಗೆ? ಕನ್ಸು ಬಿದ್ದದ, ಅವಳು ಕಷ್ಟ ಬಂದದೆ ಅಂದ್ಬಿಟ್ಟು ಯಾವ್ದನ್ನೂ ಬಾಯ್ ಬಿಟ್ಟು ಮಾತಾಡಕ್ಕಿಲ್ವಲ್ಲ.
ನಾನು ನಾನು ಅಂತ ದುರಂಕಾರ ನಾನತ್ವ ಜಾಸ್ತಿ ಕಂದು ಕೂತ್ಕೋ, ನಿನ್ಗೇನು ಗೊತ್ತು?
ಅಯ್ಯೋ, ಏನಾರೇ ಆಲಿ, ನಮ್ಮ ಕಿವಿಗೆ ಬಿದ್ದಾಗ ನನಗೆ ಒಂಥರ ಬೇಜಾರಾಯಿತು. ಅವಳೇ 200,000 ಯಾವತ್ತೂ ಬಂದಾಗ್ಲೂ ಖರ್ಚು ಅಷ್ಟು ಮಾಡಿ ಖರ್ಚು ಮಾಡ್ಬಿಟ್ಟು ಹೋಯ್ತಿದ್ಲು. ಇವತ್ತು ಅವಳೇ ಕೈ ತುಂಡಾಗದೆ ಅಂದಾಗ ನಾವು ಬಿಡೋಡಕ್ಕಾಗದ? ನಡೀರಿ, ಹೋಗ್ಬಿಟ್ಟಾರು ಬರೋದ ಅತ್ತಾಗೆ. ಹೋಗ್ಬಿಟ್ಟು ವಿಚಾರಿಸ್ಕೊಂಡು ಬರೋಕ್ಕಾಯ್ತದೆ. ಚೆನ್ನಾಗಿದ್ದಾಳೆ ಏನು ಎಂತ ಅನ್ಕೊ ವಿಚಾರಿಸ್ಕೊಂಡು ಸಾಮಾನು ಕೊಟ್ಬಿಟ್ಟು ಬರೋಕ್ಕಾಯ್ತದೆ.
ಅಲಕಲೆ, ಏನಾರು ಅನ್ಕೊಂಡಳು ಏನು? ನಾವೇನು ಗೊತ್ಕೆಟ್ ಕೂತಿದ್ದವ, ಇವರೇ ದುಡ್ಡು ಕಾಸ್ಕೊಂಡಿರೋರು ಹಿಂಗೆ ಸಾಮಾನ್ಯ ತಂದಾರೆ ಅನ್ಕೊಳ್ಳ.
ಅಯ್ಯೋ, ಯಾಕಂಗಂದಳು? ಇದೊಳೆ ಸರಿ. ಅದು ಯಾಕಂಗಂದಳು? ಬತ್ತಿದ್ವಲ್ಲ ಅದಕ್ಕೆ ತಗೊಬೋದ ಕಣವ ಅಂತ ಕೊಟ್ಬಿಟ್ಟು ಬರೋಕೆ ನಡೀರಿ, ಏನು ಅನ್ನಕ್ಕಿಲ್ಲ ಕಣ.
ಸರಿ, ನಾಳಿಕೋ ನಾಡ್ದ ಹೋಗಾಯ್ತದ ಬಿಡು.
ನಾಳೆಗೆ ಯಾಕೆ ಹೋಗತ್ತ, ನಡೀರಿ ಈಗಲೇ ಅತ್ತಾಗೆ. ಇನ್ನೇನು ಫೋನ್ದಷ್ಟೇ ಕಲ್ಸಿರೋದೆಲ್ಲ ಮುಗ್ದೋಗಿದ್ದದ.
ಎಲ್ಲ ಮುಗ್ದೋಗದೆ ಕಲೆ.
ಅಲ್ಲಿ ಗೋವಿಂದ ಅಂಗಡೀಲಿ ಎಲ್ಲನೂ ಕಟ್ಟಿಸ್ತೀನಿ ಸಾಮಾನ. ಅದೇ ಬೇರೆ ಅಂಗಡಿ ತಗೋಬೇಕು, ಗೋವಿಂದ ಅಂಗಡಿಲಿ ತಗೊಳ್ಳೋದ. ತಕೊಂಡು ಕೂಟ್ರ ಮೇಲೆ ಹಾಕೊಂಡು ತಗೊಂಡು ಹೋಗೋದೆ.
ಅಲ್ಲ ಕಲೆ, ಏನಾರೇ ಅಲ್ಲಿ ಅವ್ವ, ನಾವೇನು ಸತ್ರುಗಳ ನಾವು? ಹೇಳ್ಬೇಕಲ್ವ? ಹಿಂಗೆ ತೊಂದರೆ ಆಗಿದ್ದದಂತೆ ತಗೊಳ್ರಪ್ಪ ಹಾಕೊಡಿ ಅಂದ್ಬಿಟ್ಟು ಕಾಸು ಕೊಟ್ರೆ ನಮ್ಮ ಮೈಕ್ಳುಗಳು ಅಲ್ಲ ರಶ್ಮಿ ಫೋನಲ್ಲದೆ ಹಾಕ್ಕೊಡ್ಬೋದು, ಇಲ್ಲಲ್ಲ ಹತ್ತೊಂದು ಫೋನಲ್ಲಿ ಹಾಕ್ಕೊಡ್ಬೋದು. ಎಲ್ಲ ಫೋನ್ಗಳು ನಾಲ್ಕೈದು ಫೋನ್ ಮಾಡಿಕೊಂಡು ಇವಳು ಕಂಡವ್ರು ಹುಡಿಕೊಂಡು ಹೋಯ್ತಾಳೆ ಅಂದರೆ ಏನು ಹೇಳು ಮತ್ತೆ?
ಅಯ್ಯೋ, ಏನಂತ ಹೇಳೋದು, ಅವ್ರಿಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಅಷ್ಟೇ. ಬುಡಿ ಪರವಾಗಿಲ್ಲ, ನಂಬಿಕೆ ಇಲ್ದವ್ರು ಸಿಕ್ಕಿಲ್ಲ. ನಮ್ಮನೆ ಜನಗಳ ಕೈಲಿ ಹಾಕ್ಸ್ಬೇಕಲ್ವಾ?
ಸರಿ, ನಿನ್ಗೆ ಯಾರು ಹೇಳಿದ ವಿಷಯವ?
ಅಯ್ಯೋ, ಚಾರ್ಗುರ್ಕಿ ಕಾಂಬ್ಲಿ ಕಣ್ರಿ, ಕೆರೆತ ಬಟ್ಟೆ ಒಗಿತಿದ್ನ, ಅಲ್ಲಿಗೆ ಬಂದ್ಲು. ಬಂದ್ಬಿಟ್ಟು ಒಂದು ವಿಷಯ ಹೇಳ್ಬೇಕು ಕನಕ, ಹಂಗೆ ಹಿಂಗೆ ಅಂದ್ಲು. ನನಗೆ ಗೊತ್ತು ಏನಾರು ಇಂಥ ಪಿಟಿಂಗ್ ವಿಷಯನೇ ಹೇಳ್ತಾಳೆ ಅಂದ್ಬಿಟ್ಟು ಏನು ಹೇಳವ ಏನು ಹೇಳುವ ಅಂದೆ. ಆಗ ಹಂಗಂದ್ಲು, ಈ ಥರ ಈ ಥರ ಹಿಂಗೆ ಒಂದು 2-3 ಸಾವಿರ ದುಡ್ಡು ಕೊಟ್ಟು ತಿಮ್ಮನ ಕೈಲಿ ಅಕೌಂಟ್ಗೆ ಹಾಕಿಸ್ತಿತ್ತು ನಿಮ್ಮ ಅತ್ತೆ ಅಂತ ಅಂದ್ಲು. ಅದಕ್ಕೆ ಇನ್ನು ಯಾಕೆ ಕೇಳಕ್ಕೆ ಹೋದಿರಿ ಅತ್ತೆಯ? ನೋಡು, ನನ್ನ ಬಗ್ಗೆ ವಿಚಾರಿಸ್ಕೊಂಡಾಳ ಅಲ್ಲಿ ಇಲ್ಲಿ ಅನ್ಕೊಳಕಿಲ್ವಾ? ನಾನು ಏನು ಕೇಳಕ್ಕೆ ಹೋಗ್ಲಿಲ್ಲ. ಅದಕ್ಕೆ ನಿಮ್ಗೆ ಹೇಳದ ಅನ್ಕೊಂಡು ಹೊಸ ಸಾಮಾನು ಸರಂಜಿ ತಗೊಂಡೋಗಿ ಕೊಟ್ಬಿಟ್ಟು ಬರೋದ ನಡೀರಿ ಅಂತ ಅನ್ನೋದ ಅಂದ್ಬಿಟ್ಟು ಹೇಳ್ದೆ ಅಷ್ಟೇ. ಇಲ್ಲ ನಿಮ್ಗೆ ಕೊಟ್ಟರು ಹೇಳ್ತಿದ್ದಿಲ್ಲ ನಾನು.
ಅಲ್ಲ, ಮಾಡ್ಕೊಬರೋ ತಲಾಟೆ ಕೆಲಸಗಳು ಮಾಡ್ಕೊಬಿಡೋದು. ಅಷ್ಟು ಚೆಂದಾಗಿದ್ರಲ್ಲ, ಯಾಕೆ ಅವಾಗ ಬೇಕಾಗಿತ್ತು ಇವೆಲ್ಲವ? ಯಾಕೆ ಬೇಕಾಗಿತ್ತು? ಅದಕ್ಕೆ ಹೇಳೋದು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂದ್ಬಿಟ್ಟು, ಇಲ್ದೋದನ್ನ ಮಾಡಕ್ಕೆ ಹೋಗ್ಬೇಡ್ದು ಅನ್ನೋದು ಇದಕ್ಕೆ. ಮತ್ತೆ ಅವ್ನಿಗೆ ಹೇಳ್ಬೇಡ, ಸುಮ್ಮ ಗುಟ್ಟನ್ನ ತಗೊಂಡೋಗಿ ಕೊಡೋದ.
ಯಾಸದಿ ಫೋನ್ ಮಾಡಿ ಹೇಳಕ್ಕಿಲ್ವಾ?
ಆಮೇಲೆ ಹೇಳ್ದಾಗ ಗೊತ್ತಾಲಿ ಆ ಕಡೆ ತಕೊ ಹೊಡ್ದಂಗೆ ಬೇಕು ಅವನಿಗೆ. ತಕೋ ಹೆಚ್ಚೆಚ್ಚಾಗೆ ಆದ್ರೆ ಆಯ್ತದೆ ತಗಿ, ಇನ್ನೇನು ಮಾಡಿಯೇ? ಹೆಂಗೋ ಒಂದು ತಿಂಗ್ಳು ಗಂಟ ಆಲಿ, ಆಮೇಲೆ ನೋಡ್ಕೊಳಕ್ಕಾಯ್ತದೆ. ಇನ್ನೇನು ಮಾಡಿಯೇ? ಅವಳು ತಾನೇ ಮನೆಗೆ ಹೋದಾಗ್ಲೂ ಒಂದು ಮಾತು ಹೇಳಲಿಲ್ಲ, ಒಂದು ಹಾಲು ಉಕ್ಸ್ದಾಗೂ ಹೇಳಲಿಲ್ಲ. ಹಂಗಾರೆ ನಾವು ಬ್ಯಾಡವಾಗಿದ್ವ ಅವಳಿಗೆ? ದುರಂಕಾರದಲ್ಲಿ ತೀರದಲ್ಲ ಕಣವ. ಏನು ನಮ್ಗೇನು ಹೇಳ್ಬಿಟ್ಟು ನಾವು ಹೊಟ್ಟೆ ಉರಿ ಮಾಡ್ತಿದ್ವಾ? ಹೇಳ್ತೀಯಲ್ಲ ನೀನು, ಹೊಟ್ಟೆ ಉರಿ ಮಾಡ್ತಿದ್ವ ಹೇಳು? ಅವಳು ಹೊಸ ಮನೆ ತಗೊಬಿಟ್ಟಾಳೆ ಅಂದ್ಬಿಟ್ಟು ಇನ್ನೂ ಖುಷಿ ಪಡ್ತಿದ್ವೋ ಹೊಟ್ಟೆ ಉರಿ ಮಾಡ್ತಿದ್ವೋ? ಅವ್ರಾರೆ ಹೊಟ್ಟೆ ಉರಿ ಮಾಡ್ತಾರೆ, ಗಂಡು ಇರ್ತವೆ. ನಾವು ಅಕ್ಕರ್ಬಲ್ ಬುದ್ಧಿ ಕಲ್ತೀರ. ಓಲಿ ಬಿಡು.
ಅಯ್ಯೋ ಬುಟಾಕೆ ತಗೆ, ಸುಮ್ಮನೆ ಅದನ್ನೇ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ ರೀ. ಏನು ಮಾಡಿರಿ ಈಗ? ಏನು ಕಂಡಿದ್ಲ ಅವಳು ಹಿಂಗೆ ಆಯ್ತದೆ ಮನೆ, ಹಿಂಗೆ ಮೋಸ ಮಾಡ್ತಾರೆ ಅಂತ ಏನು ಮಾಡ್ಬಿಟ್ರು ತಗೆ, ಏನು ಮಾಡೋಕ್ಕಾಗಿಲ್ಲ. ತಗೊಂಡು ಸಿಯ ಸಾಮಾನು ತಗೊಂಡು ಕೊಟ್ಬಿಟ್ಟು ಬರೋದ ನಡೀರಿ. ನಮ್ದು ಇರೋದೇ ಅಷ್ಟು, ಇನ್ನೇನಿರೋದು? ಇಲ್ಲ ಒಂದು 50,000 ಲಕ್ಷ ತಗೋವ ಅನ್ನೋಕ್ಕೆ ಹಾಕ್ಸತ್ತಿದ್ದದು ನಮಗೆ. ಏನೋ 2,000 ರೂಪಾಯಿ 3,000 ರೂಪಾಯಿ ಸಾಮಾನು ತಗೊಂಡೋಗಿ ಕೊಡ್ಬೋದು ಅಷ್ಟೇ. ಕೆಟ್ಟವಳೆ ಪಾಪ ಅಂದ್ಬಿಟ್ಟು ಉಣ್ಣಕ್ಕೆ ತಿನ್ನಕ್ಕೂ ತೊಂದರೆ ಆಗ್ದಂಗೆ ಅಲ್ಲಿ ಅಂತ ಅಷ್ಟು ಬಿಟ್ರೆ ನಮ್ಮ ತಾವು ಏನಿದ್ದದ್ದು ಕೊಡೋಕ್ಕೆ.
ಎಲ್ಲಿದ್ದದ್ಲೆ ಮಡಿಕೊಂಡು ಕೂತಿದ್ದಾವ ನಾವು ಕೊಡೋಕ್ಕೆ? ಎಲ್ಲಿದ್ದು ನಮ್ಮ ಮನೆ ಬಂಗತ್ತದೆ ನಮ್ಗೆ 12 20. ಅಲ್ಲಿ ಅಲ್ಲಿ ಎಷ್ಟು ಮಡಿಕೊಂಡು ಕೂತಿದ್ದಾವೆ ನಾವು? ಸುಮ್ಮನೆ ಇರು, ಏನೋ ಆಲಿ, ತಲೆಗೆಡ್ಸ್ಕೊಬೇಡ ನೀನು. ಹೋಗಲಿ ಮತ್ತು ಗೋವಿಂದ ಅಂಗಡಿ ತಗೋ ಹೋಗ್ಬಿಟ್ಟು ಸಾಮಾನು ತೂಗಿಸ್ತಾರು, ತೂಗಿಸ್ಬಿಟ್ಟು ಅಲ್ಲೇ ಒಂದು ಚೀಲ ಬ್ಯಾಗೋ ಏನಾರು ಹಾಕಿಸ್ಕೊ. ನಾನು ಬರ್ತೀನಿ ಕದ ಹೊಚ್ಕೊಂಡು.
ಏನೇನು ತಗೊಳ್ಳನೆ?
ತಗೋ, ಏನೇನು ನಿಂಗೆ ಗೊತ್ತಿಲ್ವಾ? ತಗೋ, ನಾನು 4-4 ಕೆಜಿನೇ.
ರವೆ ಒಂದು 4 ಕೆಜಿ, ಮೈದಾ ಹಿಟ್ಟು ಒಂದು 4 ಕೆಜಿ, ಆಮೇಲೆ ಗೋಧಿ ಹಿಟ್ಟು, ಅಕ್ಕಿಯನ್ನು ಮನೆಯಲ್ಲಿ ಬಿಡ್ಸಿರೋವಲ್ಲ, ಅವನೇ ತಗೊಂಡೋಗೋದ. ಒಂದು 50,000 ಅಷ್ಟು ಆಯ್ತವೆ. ಬೇಕಾದ್ರೆ ನಾಳೆ ಕೊನಾಡ್ದು ನೀವು ಮಿಲ್ಗೆ ಹಾಕ್ಸ್ಕೊಬರ್ರಿ, ನಮಗೆ ಅಲ್ವಾ?
ಕಂದ್ಬಿಡು, ಒತ್ತಾಯ್ತದೆ. ಇಲ್ಲಾಂದ್ರೆ ಹಾಕ್ಸ್ಕೊಂಡೆ ಬಂದ್ಬಿಡೋಣ.
ಉಕತಷ್ಟು ಮಾಡಾಗಿ ಮೂಟೆಲಿ ಎರಡು ಮೂಟೆ ತಗೊಂಡೋಗಿ ಬಿಡಿಸಿ 50,000 ಆಗಬೇಕು ಅಂದ್ಬಿಟ್ಟು 50,000 ಆಗಷ್ಟ. ಮಿಕ್ಕಿದ್ನ ಬೇಕಾದ್ರೆ ಇಲ್ಲಿ ಮಾಡ್ಬಿಟ್ಟು ಹೋಗೋದ. 50,000 ಮಾತ್ರ ಕಮ್ಮಿ ತಗೊಳೋದು ಬೇಡ, 50,000 ತಗೊಂಡೋಗೋದ.
ಹ್ಞೂ, ಸರಿ ಆಯಿತು, ಹೋಗು ಮತ್ತೆ. ಅಲ್ಲಿ ಏನು ತೂಗಿಸ್ತಿರೋ ಕಾಸಿದದ?
ಚೀಟಿ ಗೀಟಿ ಎಲ್ಲ ಕಟ್ಟಿ ಒಂದು 2,500 ಅದೇ ಕಣ್ರಿ.
ಸರಿ ಆಯಿತು, ತೂಗ್ಸೋಗೀಗ. ನಂತ ಒಂದು 2,000 ಅದೇನು ಓಡೋದ ಸಾಕಾದದ ಹೆಂಗೆ ಅಂತ. ಸಾಕಾಗ್ದಾರ ಗೋವಿಂದನ್ಗೆ ಹೇಳೋದು ಕೊಟ್ಟವುಕಲ ಅಂತ.
ಅಯ್ಯೋ, ಸಾಲ ಗಿಲ ಬೇಡ ಕಣ್ರಿ ಅಂತವು. ಸಾಲ ಇಸ್ಕೊಂಡ್ರಿ ಅಂತ ಒಂಥರ ಗಿಂಜಾಡ್ತಾನೆ ಮೇಲೆ. ಸಾಲ ಗಿಲ ಬೇಡ, ಕಾಸನ್ನೇ ಕೊಟ್ಬಿಡೋದ. 2,000 ರೂಪಾಯಿ ಅದೇಂದ್ರ ನಂತ 2,500 ಅಲ್ಲಿ 4,500 ರೂಪಾಯಿ ಸಾಮಾನು ಏನು ಮಾಡಕ್ಕೆ ಆ ಪಟಿಯ? ಎಷ್ಟದದು ಈಗ? ರವೆ ಇವೆಲ್ಲ 4-4 ಕೆಜಿ ತಗೊಂಡ್ರೆ ಉಳ್ತ್ಕೊತವೆ. 2-2 ಕೆಜಿ ಅಂದರೆ ಬೇಕಾದಷ್ಟು ಒಂದು ತಿಂಗಳು, ಒಂದೂವರೆ ತಿಂಗಳು ಗಂಟ್ಲು ಆಯ್ತದೆ. ಅವ್ರೇನು ಉಪ್ಪಿಟ್ಟನ್ನ ತಿನ್ನಕ್ಕಿಲ್ಲ. ಮೈದಾ ಹಿಟ್ಟು, ಆಮೇಲಿಂದ ಗೋಧಿ ಹಿಟ್ಟು ಒಂದು 5 ಕೆಜಿದು, ಸಕ್ಕರೆ ಒಂದು 2 ಕೆಜಿ, ಆಮೇಲೆ ಟೀ ಪುಡಿ ಒಂದು ಅರ್ದು, ಹಿಂಗೆಲ್ಲ ತಕತಾ ಇರ್ತೀನಿ. ಬನ್ನಿ ನೋಡದ ಅದೆಷ್ಟಾದದು ಅಂದ್ಬಿಟ್ಟು.
ಸರಿ ಆಯಿತು, ಎಣ್ಣೆ ಗಿಣ್ಣೆ ಏನೋ ತಕೋ.
ಒಂದು 5 ಲೀಟ್ರ್ ತಕತೀನಿ, ಸಾಕಲ್ವಾ?
5 ಲೀಟ್ರದ್ದು ಡಬ್ಬನೇ ಬರ್ತದೆ ನೋಡು, ಅದು ತಗೊಬಿಡು, ಚೆನ್ನಾಗಿರ್ತದೆ.
ಡಬ್ಬ ತಗೊಳ್ಳೋಣ, ಸರಿ ಬಿಡಿ, ಆಯ್ತು, ಅದನ್ನೇ ತಕತೀನಿ.
ಹಂಗೆ ಒಂದು 25 ಮೊಟ್ಟೆ ತಕೋ.
ಅಯ್ಯರಿ, ಇಲ್ಲಿಂದ ಮೊಟ್ಟೆ ಹೊತ್ಕೊ ಹೋದಿರ ಆಮೇಲೆ ಕಿಡಿ ಗಿಡಿಬಿಟ್ಟು ಹೊಡೆದಾಕಿ ಅಲ್ಲೇ ತೆಗೆದು ಕೊಡಿರಿ ನಡ್ರಿ, ಒಂದು ಟ್ರೈ ತಕ ಬಂದು ಕೊಡಿರಂತೆ.
ಹ್ಞೂ, ಹಂಗೆ ಮಾಡೋಕ್ಕಾಯ್ತದೆ ಬಿಡು. ಬೇಕಾದ್ರೆ ಬೇಕಾದ್ರೆ ಅಲ್ಲಿ ಮಾಂಸ ಗಿಂಸ ಕತ್ತರಿಸ್ಕೊಂಡು ತಗೊಂಡು ಹೋಗ್ಕಾಯ್ತದೆ 1 ಕೆಜಿ ಅಷ್ಟೇ.
ಅಯ್ಯೋ, 1 ಕೆಜಿ ಹತ್ಲು ಮೂಲೆ.
ಇನ್ನೇನು ನಾವು ಬೇರೆ ಉಣ್ತಾ ಕೂತ್ಕೊಂಡು ಯಾ ಬಂದ್ಬಿಡಕ್ಕಾಯ್ತದೆ ನಡಿ. ಅವ್ರಿಬ್ರಿಗೆ ಹಣ್ಣು ಇರ್ತಗೂ 1 ಕೆಜಿ ಸಾಕಾಗ್ದಾನೆ ಇನ್ನೇನು.
ತಕೊಳ್ಳಿ, 1.5 ಕೆಜಿ 2 ಕೆಜಿಯ. ನಿಮ್ಮನ್ನ ಹಂಗೆ ಕಳಿಸ್ಬಿಟ್ಟಾಡ ಮಾಂಸ ನೋಡ್ಬಿಟ್ಟು ಅಡುಗೆ ಮಾಡಿಕ್ತಾನೆ. ನೀವು ಒಳ್ಳೆ ಸರಿ.
ಹ್ಞೂ, ಸರಿ ಆಯಿತು, ಹೋಗಲಿ ಗೋವಿಂದ ಅಂಗಡಿ ತಾವು ಸಾಮಾನು ಕಟ್ಸ್ತಿರೋ, ಬರ್ತೀನಿ.
ಹ್ಞೂ, ಸರಿ ಕಣ್ರಿ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.